ಪಾಲನಹಳ್ಳಿ ಮತ್ತು ಕೋಡಿಹಳ್ಳಿ ಮಠದ ಶ್ರೀಗಳು ಸಮೃದ್ಧಿ ಶಿಕ್ಷಣ ಟ್ರಸ್ಟ್ ಕಚೇರಿಗೆ ಭೇಟಿ. Tumakuru ನಗರದ ಚಿಕ್ಕಪೇಟೆಯಲ್ಲಿರುವ ಸಮೃದ್ಧಿ ಶಿಕ್ಷಣ ಟ್ರಸ್ಟ್ ಕಚೇರಿಗೆ ಪಾಲನಹಳ್ಳಿ ಮಠದ ಶ್ರೀ ಸಿದ್ದರಾಜ ಸ್ವಾಮೀಜಿ ಹಾಗೂ ಕೋಡಿಹಳ್ಳಿ ಆದಿ ಜಾಂಬವ ಮಠದ ಶ್ರೀ ಷಡಾಕ್ಷರಿ ಮುನಿ ಸ್ವಾಮೀಜಿ ಅವರು ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದ Belagumba Venktesh ಹಾಗೂ ಟ್ರಸ್ಟ್ನ ಸದಸ್ಯರನ್ನು ಅವರು ಆಶೀರ್ವದಿಸಿ ಸಂಘಟನೆಯ ಕಾರ್ಯಗಳಿಗೆ ಶುಭಾಶಯಗಳನ್ನು ತಿಳಿಸಿದರು. ಸಮಾಜಮುಖಿ ಶಿಕ್ಷಣದ ತಲುಪಿಗೆ ಟ್ರಸ್ಟ್ ನೀಡುತ್ತಿರುವ ಸೇವೆಯನ್ನು ಅವರು ಶ್ಲಾಘಿಸಿದರು.
ಒಂದು ಸಮಾಜಕ್ಕೆ ಕೊಡುಗೆ ಕೊಡ್ಬೇಕು. ನಾವು 10 ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸ ಕೊಟ್ರೆ ಅವ್ನು 100 ಜನ ಕೊಡ್ತಾರೆ. ಮೊನ್ನೆ ದೊಡ್ಡರಾಂಪುರಕ್ಕೆ ಹೋಗಿದ್ದ ಬುದ್ಧಿ, ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ನಮ್ಮ ಟ್ರಸ್ಟ್ನವರೆಲ್ಲ ಹೋಗಿದ್ದ ಬುದ್ಧಿ. 6ನೇ ತರಗತಿ ಒಬ್ಬ ವಿದ್ಯಾರ್ಥಿ ದೇವರಾಜ ಅರಸ್ ಇದಕ್ಕೆ ಅರ್ಜಿ ಹಾಕ್ತಾನೆ, ಅವ್ನಿಗೆ ಸೀಟ್ ಸಿಗಲ್ಲ. 3 ಜನ ಅವ್ರ ಮನೇಲಿ ಹ್ಯಾಂಡಿಕ್ಯಾಪ್ಟ್ ಇರ್ತಾರೆ. ಆ ಹುಡುಗ ಆ ಊರಿಗೆ ಮನೆ ಮನೆಗೆ ಹೋಗಿ ಊಟ ತಗೊಂಬಂದು ಅವ್ರಿಗೆ ತಿನ್ನಿಸಿ ಸ್ಕೂಲ್ಗೆ ಹೋಗ್ತಾರೆ. ಮನೆಯೆಲ್ಲ ಸೋರ್ತಿರ್ತೈತೆ. ನಾವು ಅದನ್ನ ನೋಡಿ ನಾವು ಊರಿಗೆ ಭೇಟಿ ಕೊಡ್ಲೇಬೇಕು ಅಂತೇಳಿ ನಮ್ಮ ಟ್ರಸ್ಟ್ನವರೆಲ್ಲ ಹೋದ ಬುದ್ಧಿ. ಅಷ್ಟಕ್ಕೆ ಜಿಲ್ಲಾಧಿಕಾರಿಗಳು ಭೇಟಿ ಕೊಟ್ಟಿದ್ರು. ಒಂದು ಆಧಾರ್ ಕಾರ್ಡ್ ಇಲ್ಲ, ಒಂದು ಪೆನ್ಷನ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ ಆ ಕುಟುಂಬಕ್ಕೆ
ಯಾರಿಗೆ? ಅವ್ರಿಗೆ ಈಗ್ಲೂ
ಇಲ್ಲ. ಈಗ DC ಅವರು ಹೋಗಿ ಏನ್ ಮಾಡಿದ್ರು, ಒಂದು ಶೀಟ್ ಎಲ್ಲ ಹಾಕಿ ಕೊಟ್ಟವ್ರೆ, ಗ್ಯಾಸ್ ಸಮೇತ ಕೊಟ್ಟವ್ರೆ. ಬಟ್ ನಾವು ಏನ್ ಮಾಡೋದು, ಒಂದು 6 ತಿಂಗಳಾಗುವಷ್ಟೆಲ್ಲ ಪಾತ್ರೆಯಿಂದನೂ ಬ್ಲಾಂಕೆಟು, ಅಡುಗೆ ಸಾಮಗ್ರಿಗಳು ಏನು, ಅವ್ನ ಬಟ್ಟೆಗಳು ಸಮೇತ ಎಲ್ಲ ತಗೊಂಡೋಗಿ ಕೊಟ್ಟು ಆ ಹುಡುಗನ್ನು ಸ್ಕೂಲ್ಗೆಲ್ಲ ಇದನ್ನ ಮಾಡಿ ಓದಬಹುದು.
ಸರ್ವರಿಗೂ ಶರಣ ಶರಣಾರ್ಥಿಗಳು. ಈ ಒಂದು ವಿಶ್ವಾಸ ಸಂವತ್ಸರದ ಶುಭವಾದ ಈ ಸಂದರ್ಭ ಸಮೃದ್ಧಿ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರಾಗಿರ್ತಕ್ಕಂತಹ Belagumba ವೆಂಕಟೇಶ್ವರರವರು ಅವರ ಒಕ್ಕೂಟದ ಎಲ್ಲ ಒಂದು ಬಂಧುಗಳು ಈ ಸಮೃದ್ಧಿ ಶಿಕ್ಷಣ ಟ್ರಸ್ಟ್ ಅನ್ನ ಸ್ಥಾಪಿತಗೊಳಿಸಿ ಇದನ್ನ ಉತ್ತುಂಗ ಸ್ಥಿತಿಯಲ್ಲಿ ಬೆಳೆಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅವರು ಹಾಕಿಕೊಂಡಂತಹ ಈ ಕೈಂಕರ್ಯಗಳು ಅತಿ ಶ್ಲಾಘನೀಯವಾದಂತಹ ವಿಚಾರ. ಅದರ ಜೊತೆಗೆ ಹಿಂದಿನಿಂದಲೂ ಕೂಡ ಹೋರಾಟಗಳನ್ನು ಮಾಡಿಕೊಂಡು ಬಂದು ದೀನ ದಲಿತರ ಕೂಗುಗಳಿಗೆ, ಅಸ್ಪೃಶ್ಯತರಿಗೆ, ನಿರಾಶ್ರಿತರಿಗೆ ಒಂದಿಷ್ಟು ಅನೇಕ ಸೇವೆಗಳನ್ನ ಪುಂಗಪುಂಗವಾಗಿ ಮಾಡಿಕೊಂಡು ಬಂದಿರ್ತಾರೆ. ಈಗ ಈ ಟ್ರಸ್ಟಿನ ಉದ್ದೇಶಗಳು ಏನಂದ್ರೆ, ಈ ಒಂದು ಸಮಾಜ ಮಾನವ ಕಲ್ಯಾಣಕ್ಕೋಸ್ಕರವಾಗಿ ನಾವು ಒಂದು ಜ್ಞಾನಕೋಶ, ಮಾನವನಿಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ನಮ್ಮ ಡಾಕ್ಟರ್ BR Ambedkar ಅವರು ಹೇಳಿದ ಹಾಗೆ ಶಿಕ್ಷಣ, ಸಂಘಟನೆ, ಹೋರಾಟ ಅನ್ನುವಂತಹ ತ್ರಿವಳಿಗಳ ಸಿದ್ಧಾಂತಗಳು ಎಲ್ಲಿ ಮಾನವ ಮೌಲ್ಯಗಳಲ್ಲಿ ಉಳ್ಕೊಂಡಿತ್ತೋ ಆವಾಗ ಮಾನವ ಮೌಲ್ಯಗಳು ಪ್ರಭುಚಿಹ್ನವಾಗಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಆಗ್ಬೇಕಾಗಿದ್ರೆ ನಾವು ಮೂರರಲ್ಲಿ ಬಹಳ ಉತ್ತುಂಗವಾಗಿ ಜ್ಞಾನದರ್ಶಿಗಳಾಗಿರಬೇಕು ಅನ್ನುವಂಥದ್ದು. ಈ ಜ್ಞಾನದರ್ಶಿಗಳಾಗಬೇಕು ಅಂದ್ರೆ ನಾವೆಲ್ಲರೂ ಕೂಡ ಈ ಶಿಕ್ಷಣಗಳನ್ನ ನಮ್ಮಲ್ಲಿ ತೆಗೆದಿರ್ತಕ್ಕಂಥದ್ದೇ ಬಹಳ ಅಪರೂಪ. ನಾವು ಶಿಕ್ಷಣದ ಕಡೆಗೆ ಒಂದಿಷ್ಟು ಅನೇಕ ರಾಜಕೀಯ ಬಂಧುಗಳಿಂದ ನಮ್ಮ ಸಮಾಜದ ಸಂಘಟಿತವಂತಹ ಏನ್ ಪ್ರತಿಷ್ಠಿತ ವ್ಯಕ್ತಿಗಳಿದ್ದಾರೋ ಅವರೆಲ್ಲರೂ ಕೂಡ ನಮ್ಮ ಚಾರಿಟಿಗಳಿಗೆ, ಈ ಸಂಸ್ಥೆಗಳಿಗೆ ಒಂದಿಷ್ಟು ಹಿಂಭಾಗದಲ್ಲಿ ನಿಂತುಕೊಂಡು ಬೆನ್ನೆಲುಬಾಗಿ ನಿಂತಿದ್ದೆ ಆದ್ರೆ ಈ ಸಮಾಜನೂ ಕೂಡ ಶಿಕ್ಷಣದಲ್ಲಿ ಉತ್ತುಂಗ ಸ್ಥಿತಿಗೆ ಬೆಳಗುವುದಕ್ಕೆ ಅವಕಾಶವಾಗುತ್ತೆ. ಮತ್ತು ಯಾವಾಗ ಜ್ಞಾನ ಪರಿವರ್ತನೆ ಆಗುತ್ತೋ, ನಾವೆಲ್ಲರೂ ಕೂಡ ಶಿಕ್ಷಣವಂತರಾಗ್ತೀವೋ, ಅವರಿಗೆ ನೋಡಿ, ಭೂಮಿಗೆ ಹಾಕಿರ್ತಕ್ಕಂಥ ಬೀಜ, ಎಲೆಗೆ ಹಾಕಿರ್ತಕ್ಕಂಥ ಅಕ್ಷರಗಳು ಯಾವತ್ತೂ ನಶಿಸುವುದಿಲ್ಲ ಅನ್ನುವಂಥದ್ದು. ಭೂಮಿಗೆ ಹಾಕಿರ್ತಕ್ಕಂಥ ಬೀಜ ಸಾವಿರಾರು ವರ್ಷಗಳ ಕಾಲ ಒಂದು ಇಡೀ ಮಣ್ಣಿಗೆ ಅನೇಕ ಚೈತನ್ಯಗಳು ನೂರಾರು ವರ್ಷಗಳ, ಸಾವಿರಾರು ವರ್ಷಗಳು ಚಿಹ್ನವಾಗಿ ನಿಂತ್ಕೊಳ್ಳುತ್ತೆ. ಅದೇ ರೀತಿ ಎಲೆಗೆ ಹಾಕಿರ್ತಕ್ಕಂಥ ಅಕ್ಷರಗಳು ಸಾವಿರಾರು ವರ್ಷಗಳು ಹಂಗೆ ನಡೆದುಕೊಂಡು ಹೋಗುತ್ತೆ. ಇದು ಮನುಷ್ಯನ ಗುಣತತ್ವಗಳನ್ನ, ಪ್ರತಿಷ್ಠಿತೆಯನ್ನ ಮತ್ತು ಸಾಮಾಜಿಕ ಎಲ್ಲ ಸಮಾಗಮನವನ್ನ ಸಮತ್ವದಲ್ಲಿ ಸಾಗಿಸುವುದಕ್ಕೆ ಶಿಕ್ಷಣ ಬೇಕೇ ಬೇಕು. ಮೊದಲು ಅವರೆಂತವರು ಆಗಿದ್ರು ಕೂಡ, ಒಬ್ಬ ಪ್ರಧಾನಮಂತ್ರಿ ಆಗಿದ್ರು ಕೂಡ, ರಾಷ್ಟ್ರಪತಿಗಳಾಗಿದ್ರು ಕೂಡ, ಅನೇಕ ಕೈಂಕರ್ಯಗಳಲ್ಲಿ ವಿಜ್ಞಾನಿಗಳಾಗಿದ್ರು ಕೂಡ, ಪ್ರಥಮ ವರ್ಗ ಮೊದಲನೇ ಆದಿ ಅಂದ್ರೆ ಶಿಕ್ಷಣನೇ. ಆ ಶಿಕ್ಷಣದಿಂದ ಬೆಳೆದೋಗ್ತಿರ್ತಕ್ಕಂಥವರೇ ಪ್ರಮುಖವಾಗಿರ್ತಕ್ಕಂತಹ ಪ್ರಭುಚಿಹ್ನವಾಗಿರ್ತಕ್ಕಂತಹ ಪೀಠಕ್ಕೆ ಕುಳಿತುಕೊಳ್ಳುವುದಕ್ಕೆ ಎಲ್ಲರಿಗೂ ಕೂಡ ಹಕ್ಕಿರಬೇಕಾಗಿದ್ರೆ ಶಿಕ್ಷಣ ಅಂತಕ್ಕದ್ದು ಬಹಳ ಪ್ರಮುಖವಾಗಿರುತ್ತೆ. ಅಂತಹ ಜ್ಞಾನಕೋಶಗಳಿಗೆ ನಾಂದಿಯಾಗಿರ್ತಕ್ಕಂಥದ್ದು ಅತಿ ಶ್ಲಾಘನೀಯ. ಇನ್ನು ಮುಂದೆ ಅನೇಕ ಕೈಂಕರ್ಯಗಳನ್ನು ಮಾಡುವುದಕ್ಕೆ ಅವಕಾಶವಾಗಲಿ, ಈ ಶಿಕ್ಷಣ ಸಂಸ್ಥೆ ಅವಿಚ್ಛಿನ್ನವಾಗಿ ಬೆಳಗಲಿ.
ಏನು ಸರ್ಕಾರದಿಂದ ಬರ್ತಕ್ಕಂತಹ ಸವಲತ್ತಿನ ಜೊತೆಯಲ್ಲಿ ಏನಾಗಿದೆ, ಒಂದಿಷ್ಟು ತುಣುಕುಗಳು ನಮಗೆ ಬೇಕಾಗುತ್ತೆ. ಶಿಕ್ಷಣ ಸಂಸ್ಥೆಗಳಿಗೆ ಏನು ಚಾರಿಟಿ ಅಂತಕ್ಕದ್ದು ಏನಿದೆಯೋ ಇದಕ್ಕೆ ನಾವು ಬಳಸ್ಕೊಳ್ತಕ್ಕಂಥ ಒಂದಿಷ್ಟು ವಿಧಿವಿಧಾನಗಳು ಇರ್ತಕ್ಕಂಥದ್ದು ಯಾವುದು ಅನೇಕ ಸೇವಾ ಕೈಂಕರ್ಯಗಳಲ್ಲಿ ಇರ್ತಕ್ಕಂಥದ್ದು. ಈಗಾಗಲೇ 80G 12 ಕೂಡ ಎಲ್ಲ ಮಾಡಿದ್ದಾರೆ, ನೀತಿ ಆಯೋಗ, ಅದರ ಜೊತೆಗೆ FCRA 35 ಇಂಥವೆಲ್ಲವೂ ಆಗಿದಾಗ ನಾವು ಸಮುದ್ರದ ಕಾಲುವೆಗಳನ್ನು ಮಾಡಿದಾಗ ಸಮುದ್ರದಿಂದ ನೇರವಾಗಿ ಬರುವಂತಹದ್ದು ಒಂದಿಷ್ಟು ಆರ್ಥಿಕವಾಗಿರ್ತಕ್ಕಂತಹ ಸಮೃದ್ಧಿಯನ್ನು ಕಾಣುವುದಕ್ಕೆ ಸಮುದ್ರದಿಂದ ನಾವು ಕಾಲುವೆ ಮಾಡಿದಾಗ ಸಮಾಗತ್ವದಲ್ಲಿ ಬರುತ್ತೆ. ರಾಜಕೀಯವಾಗಿ ಮಾಡಕ್ ಹೋದಾಗ ನಮ್ಮಲ್ಲಿ ಏನಾಗುತ್ತೆ, ಒಬ್ಬೊಬ್ಬರು ವಿಂಗಡಣೆಗಳ ಭಾವನೆಗಳು ಅನೇಕ ಭಾಗ ವಿಶ್ವಾಸ ಮತಗಳಲ್ಲಿ ಸ್ವಲ್ಪ ಬೆಳೆಯುವುದಕ್ಕೆ ಅನಾನುಕೂಲ ಇರುವ ದಿಸೆ ನಾವಿಂಥದ್ನೆಲ್ಲ ಬೆಳೆಸಿ ಅವಿಚ್ಛಿನ್ನವಾಗಿ ಬೆಳಗಿಸಬೇಕು. ಇಂತಹ ಕಾರ್ಯಕ್ಕೆ ಈ ಸಮೃದ್ಧಿ ಶಿಕ್ಷಣ ಸಂಸ್ಥೆ ಭಾಜನವಾಗಿದೆ. ಇನ್ನು ಉತ್ತುಂಗ ಸ್ಥಿತಿಯಲ್ಲಿ ಬೆಳಗಲಿ ಅಂತ ನಾವಾದರೂ ಹಾರೈಸುತ್ತಾ ಈ ಸಮೃದ್ಧಿಯ ಟ್ರಸ್ಟಿನ ಜೊತೆಗೆ ನಾವು ಕೂಡ ನಿಮ್ಮ ಹಿಂಭಾಗದಲ್ಲಿ ಇರ್ತೀವಿ. ಅದಕ್ಕೆ ಬೇಕಾಗಿರ್ತಕ್ಕಂತಹ ಎಲ್ಲ ನಮ್ಮ ಹಳ್ಳಿ ಸೇವೆಯನ್ನು ಮಾಡೋದಕ್ಕೆ ನಾವು ಸಿದ್ಧ ಅಂತ ಹೇಳ್ತಾ ನನ್ನ ಮಾತು.
ಜನಸೇವೆಯನ್ನು ಮಾಡಿ, ಒಳ್ಳೆ ಶಿಕ್ಷಣವಂತರನ್ನಾಗಿ ಮಾಡಿ, ಒಳ್ಳೆ ವಿಚಾರವಂತರನ್ನಾಗಿ ಮಾಡಿ, ಸಮಾಜಕ್ಕೆ ಒಳ್ಳೆ ಮಾಹಿತಿಯನ್ನು ತಿಳಿಸಿ ಸಮೃದ್ಧಿಯಾಗಿ ಬೆಳಗಲಿ.
ಹಿಂದಕ್ಕೆ ಹಿಂದಕ್ಕೆ ಅಣ್ಣ.
ಸ್ವಲ್ಪ ಈ ಕಡೆ ನೋಡಿ,
ಎಲ್ಲ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ.
ಎಲ್ಲ ಈ ಕಡೆ ನೋಡಿ.
ಸದಾಕಾಲವೂ ಕೂಡ ನಾವು ನಿಮ್ಮ ಜೊತೆ ಇರ್ತೀವಿ.
ಸರ್, ನಾವು ಗುರುಗಳು ಬಹಳ ದಿನದಿಂದ ನಮ್ಮ ನಿರೀಕ್ಷೆ ಇತ್ತು, ನಮ್ಮ ಗುರುಗಳನ್ನ ನಮ್ಮ ಕಚೇರಿ ಕರ್ಕೊಂಡ್ಬರ್ಬೇಕು, ನಾವು ಮಾಡಿರೋಂಥ ಸಮೃದ್ಧಿ ಶಿಕ್ಷಣ ಟ್ರಸ್ಟ್ಗೆ ಅವ್ರ ಬೆಂಬಲ ಬೇಕು, ಅವ್ರ ಸಪೋರ್ಟ್ ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಬುಧೇರಿಗೆ ಮನವಿ ಮಾಡಿ ಇವತ್ತು ನಮ್ಮ ಕಚೇರಿಗೆ ಕರೆಸಿ ಅವ್ರಿಗೊಂದು ಗೌರವ ಕೊಟ್ಟು ನಮ್ಮ ಮನವಿನೂ ಕೂಡ ಅವ್ರಿಗೆ ಅರ್ಪಿಸಿದ್ವಿ. ಬುಧೇರು ಕೂಡ ಎಲ್ಲ ಒಂದ್ ಕಡೆ ನಮ್ಗೆ ನಿಮ್ ಬೆಂಬಲವಾಗಿ ಸಮೃದ್ಧಿ ಶಿಕ್ಷಣ ಟ್ರಸ್ಟ್ ನ ಬೆಂಬಲವಾಗಿ ನಾನು ಇರ್ತೀನಿ ಅಂತ ಕೂಡ ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಅದಕ್ಕೆ 100% ಕೂಡ ನಾವು ಬುಧೇರ್ ಮೇಲೆ ನಂಬಿಕೆ ಇಟ್ಟಿದ್ದೀವಿ. ನಮ್ಮ ಉದ್ದೇಶ ಏನು ಅಂತ ಅಂದ್ರೆ, ನಮ್ಮ ಏನ್ ಸಮೃದ್ಧಿ ಶಿಕ್ಷಣ ಟ್ರಸ್ಟ್ ಸ್ಥಾಪನೆ ಆಗಿದೆ, ಯಾವುದೇ ಜಾತಿ ಮತ ಇಲ್ದಲೆ ಎಲ್ರಿಗೂ ಕೂಡ ನಾವು ಬಡ ವಿದ್ಯಾರ್ಥಿಗಳಿಗೆ ನೆರವು ನೀಡುವಂಥದ್ದು, ತೀರಾ ವಯಸ್ಸಾದಂತ ತಂದೆ ತಾಯಿಗಳಿಗೆ ಅವರ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಿರೋಂಥವ್ರಿಗೆ ಮೆಡಿಸಿನ್ ಕೊಡ್ಸೋಂಥದ್ದು, ಮತ್ತೆ ಇನ್ನ ಕೆಲವೆಲ್ಲ ಆಶ್ರಮಗಳು ಮಾಡ್ಬೇಕು, ವಿದ್ಯಾಸಂಸ್ಥೆ ಮಾಡ್ಬೇಕು, ಗೋಶಾಲೆಗಳು ಮಾಡ್ಬೇಕು. ಬಟ್ ಎಲ್ಲೋ ಒಂದ್ ಕಡೆ ಎಲ್ಲೋ ತೀರಾ ಕಷ್ಟದಲ್ಲಿರೋಂಥವ್ರಿಗೆ ಒಂದ್ ಟ್ರೈನಿಂಗ್ ತರಬೇತಿ ಕೊಡುವಂಥದ್ದಾಗ್ಬೋದು. ಈ ಮಟ್ಟಕ್ಕೆ ಈ ಒಂದು ಉದ್ದೇಶ ಇಟ್ಕೊಂಡು ನಾವು ಸಮೃದ್ಧಿ ಶಿಕ್ಷಣ ಟ್ರಸ್ಟ್ ನ ನಾವು ಸ್ಥಾಪನೆ ಮಾಡಿದೀವಿ. ಅಲ್ಲಿ ನಾವು ಒಂದಷ್ಟು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದೀವಿ ನಮ್ಮ ಸ್ವಂತ ಖರ್ಚಿಕೊಂಡು. ಹಾಗಾಗಿ ನಮ್ಗೇನು ಅಂತ ಅಂದ್ರೆ, ಒಂದು ನಮ್ಗೆ ಸಿದ್ದರಾಜ ಸ್ವಾಮೀಜಿಗಳು ಏನು ನಮ್ಗೆ ಇಲ್ಲಿ ಆಶ್ವಾಸನೆ ಕೊಟ್ಟು ಹೇಳಿದ್ದಾರೆ, ನಮ್ಗೆ ಅವ್ರದೇ ಬಹಳ ಮುಖ್ಯವಾಗಿ ಅವ್ರದೇ ಧೈರ್ಯ. ನಮ್ಗೆ ಹಿಂದೆ ಕೂಡ ನಾವು ಮಠಕ್ಕೆ, ಶ್ರೀಮಠಕ್ಕೆ ಹೋಗಿ ಭೇಟಿ ನೀಡಿದಂತ ಸಂದರ್ಭದಲ್ಲಿ ಅವಾಗಲೂ ಕೂಡ ಹೇಳಿದ್ರು, ನಿಮ್ ವಿದ್ಯಾಸಂಸ್ಥೆ ಜೊತೆಯಲ್ಲಿ ನಾನು ಇದ್ದೀನಿ ಅಂತ ಹೇಳಿ ನಮಗೆ ಧೈರ್ಯ ಕೊಟ್ಟಾಗಲೇ ನಮಗೆ ಬಹಳ ಖುಷಿ ಆಯ್ತು. ಈ ಸಮೃದ್ಧಿ ಟ್ರಸ್ಟ್ ನ ಎಲ್ಲ ನಮ್ಮ ಕಾರ್ಯಕರ್ತರು ಏನಿದ್ದಾರೆ, ಸದಸ್ಯರುಗಳು ಎಲ್ಲರೂ ಕೂಡ ಜನಪರವಾಗಿ ಕೆಲಸ ಮಾಡೋಂಥವ್ರೆ. ಹಾಗಾಗಿ ನಾವು ಇನ್ನೂ ಹೆಚ್ಚಿನ ರೀತಿನಲ್ಲಿ ನಾವು ಜನಗಳು ಸೇವೆ ಮಾಡ್ಕಂತ ಒಟ್ಟಿನಲ್ಲಿ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಾವು ಇದನ್ನು ಬಹಳ ಪ್ರೋತ್ಸಾಹ ನೀಡಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ನಾವು ಸ್ವಾಮೀಜಿ ಇವತ್ತು ನಮ್ಮ ಕಚೇರಿ ಕರೆದು ಅವ್ರಿಗೆ ಮನವಿ ಮಾಡಿದೀವಿ. ಸ್ವಾಮೀಜಿನೂ ಕೂಡ ಅದೇ ರೀತಿ ಆಶ್ವಾಸನೆ ಕೊಟ್ಟಿದ್ದಾರೆ. ಅದು ಆಶ್ವಾಸನೆ ಅಲ್ಲ, ಧೈರ್ಯ ತುಂಬಿದ್ದಾರೆ, ನಮ್ಮ ಹಿಂದೆ ಅವ್ರು ಇರ್ತಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಖುಷಿ ವಿಚಾರ ಏನು ಅಂತ ಅಂದ್ರೆ, SSLC ಫಲಿತಾಂಶ ಹೊರಬಿದ್ದಿದೆ. ನಮಗೊಂದು ಖುಷಿ ತಂಬರಂತ ವಿಚಾರ ಏನು ಅಂದ್ರೆ, Tumakuru ಇನ ಚೇತನ್ ಮಂದಿರದಲ್ಲಿ ಓದ್ತಾರಂತ ಒಬ್ಬ ಮಸ್ತೂರ್ ಆದಿಲ್ ಅನ್ನೋರು 625ಕ್ಕೆ 625 ಅಂಕಗಳನ್ನ ತೆಗೆದಿದ್ದಾರೆ. ನಮಗೆ ಬಹಳ ಖುಷಿ ವಿಚಾರ. ಇಡೀ ರಾಜ್ಯಕ್ಕೆ ಟಾಪರ್ ಆಗಿದ್ದಾನೆ. ಟಾಪರ್ ಅಲ್ಲಿ ಇವರು ಒಬ್ರು. ಹಾಗಾಗಿ ನಮ್ಮ ಸಮೃದ್ಧಿ ಶಿಕ್ಷಣ ಟ್ರಸ್ಟ್ ಕೂಡ ಅವ್ರಿಗೆ ನಮ್ಮ ಟ್ರಸ್ಟ್ಗೆ ಕರ್ಕೊಂಬಂದು ಅವ್ರಿಗೆ ಒಂದು ಸನ್ಮಾನ ಮಾಡಿ ಅವ್ರಿಗೂ ಕೂಡ ಒಂದು ಗೌರವ ಕೊಡೋಂಥದ್ದು ನಡೀತೈತೆ. ಮತ್ತೆ ಇನ್ನೊಂದೇನು ಅಂದ್ರೆ, ಇದೇ ರೀತಿ ಏನು ಈಗ ಓದಿರಂತ ಮಕ್ಕಳು ಬಡ ವಿದ್ಯಾರ್ಥಿಗಳು ಏನಿದ್ದಾರೆ ಅವ್ರಿಗೂ ಕೂಡ ನಾವು ಆ ಊರಿಗೆ ಹೋಗಿ ಗೌರವ ಸಲ್ಲಿಸೋಂಥದ್ದು ಕೂಡ ನಮ್ಮ ಸಮೃದ್ಧಿ ಶಿಕ್ಷಣ ಟ್ರಸ್ಟ್ ಮಾಡ್ತೈತೆ. ಮತ್ತೆ ಇನ್ನೊಂದು ವಿಚಾರ ಏನು ಅಂದ್ರೆ, ಮೊನ್ನೆಲ್ಲ ನಾನು ಮಾಧ್ಯಮದಲ್ಲಿ ನೋಡಿದೆ, SSLC ನಲ್ಲಿ 6 ಸಬ್ಜೆಕ್ಟ್ ಫೇಲ್ ಆದ್ರೂ ಕೂಡ ತಂದೆ ತಾಯಿನೇ ಕೂಡ ಇವತ್ತೇನಾಗೈತೆ ಅಂತಂದ್ರೆ, ನನ್ನ ಮಗ ಇವಾಗೆಲ್ಲ ಮುಂದೆ ಓದ್ತಾನೆ ಅಂತ ಧೈರ್ಯ ತುಂಬಿ ಇವತ್ತು ಅವನಿಗೆ ಧೈರ್ಯ ತುಂಬ್ತಾರೆ. ಹಾಗಾಗಿ ಸಿಹಿ ತಿನ್ನಿಸ್ತಾರೆ. ಯಾಕೆಂದ್ರೆ ಏನಾಗಿದೆ ಅಂದ್ರೆ ವ್ಯವಸ್ಥೆ ಇವತ್ತು ಬಹಳ ಕಷ್ಟ. ಮಕ್ಳು ಇವತ್ತೇನಾಗೈತೆ ಅಂತ ಅಂದ್ರೆ, ನನ್ಗೆ 600 ಫಲಿತಾಂಶ ಬರ್ಲಿಲ್ಲ, ಕಡಿಮೆ ತೆಗೆದ್ಬಿಟ್ಟೆ ಅಂತ ಹೇಳಿ ಸೂಸೈಡ್ ಮಾಡ್ಕೊಳಂತ ಪ್ರಯತ್ನ ಮಾಡ್ತಾರೆ. ದಯಮಾಡಿ ನಿಮ್ ಕೈ ಮುಗಿದು ಹೇಳ್ತೀವಿ, ಈ ವರ್ಷ ಅಲ್ಲ ಮುಂದಿನ ವರ್ಷದ ಆದ್ರೂ ನೀವು ಪಾಸ್ ಆಗ್ತೀರಿ. ಹಾಗಾಗಿ ನೀವು ಫೇಲ್ ಆಗಿರೋಂಥವ್ರು ಯಾವುದೇ ಕಾರಣಕ್ಕೂ ತ್ರುಟಿಗೀಡದೆ, ಯಾವುದೇ ಆರೋಗ್ಯ ಕಡೆ ಸಮಸ್ಯೆ ಉಂಟು ಮಾಡ್ಕೊಂಡಲೆ ತಂದೆ ತಾಯಿನ ಮತ್ತೆ ಅಕ್ಕ ತಂಗಿಯವ್ರನ್ನ ನೋಡ್ಕೊಂಡು ಅವ್ರ ಜೊತೆಲಿರಿ. ಈಗೆಲ್ಲ ಮುಂದಿನ ದಿನ ಆದ್ರೂ ಕೂಡ ನಿಮ್ಗೆ ಒಳ್ಳೇದಾಗುತ್ತೆ, ಒಳ್ಳೆ ಭವಿಷ್ಯ ಸಿಗುತ್ತೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಆರೋಗ್ಯನ ಚೆನ್ನಾಗಿ ನೋಡ್ಕೊಬೇಕು. ಮತ್ತೆ ಕಡಿಮೆ ಮಾರ್ಕ್ಸ್ ಬಂತು ನಾನು ಫೇಲ್ ಆದೆ ಅಂತೇಳಿ ನೀವು ಯಾವುದೇ ಧೃತಿಗೆಡಬಾರ್ದು. ಜೀವನ ಒಂದೇ ಸರಿ ಸಿಗೋದು. ಮತ್ತೆ ಎಕ್ಸಾಮ್ಗಳು ಇನ್ನೂ ಅನೇಕ ಬರ್ತವೆ, ನೀವು ಯಾವಾಗ ಬೇಕಾದ್ರೂ ನೀವು ಬರೀಬಹುದು, ಓದ್ಬೋದು. ನೀವು ಕುಟುಂಬ ಸಮೇತ ನೀವು ಕೂತ್ಕೊಂಡು ಜಾಲಿಯಾಗಿರಿ. ಯಾಕೆಂದ್ರೆ ಒಬ್ಬೊಬ್ರು ಮಕ್ಳಿರ್ತೀರಿ, ಒಬ್ಬೊಬ್ಬರೇ ಮಕ್ಳಿರೋದ್ರಿಂದ ತಂದೆ ತಾಯಿಗಳು ಕೂಡ ನಿಮ್ಮನ್ನೇ ನಂಬ್ಕೊಂಡಿರ್ತಾರೆ. ಹಾಗಾಗಿ ಅವ್ರ ಮನ್ಸ್ಕೊಂಡು ನೋವಾಗೋದ್ ಬೇಡ. ಅವ್ರ ಜೊತೆ ಫೇಲ್ ಆಗಿದ್ದೀರಾ ಸಂತೋಷ, ಮುಂದಿನ ಸರಿ ಪಾಸ್ ಆಗಿ. ಹಾಗಾಗಿ ಇದನ್ನ ಹೇಳ್ತಾ, ಈಗೇನು SSLC ನಲ್ಲಿ ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದೀರಾ, ನಮ್ಮ ಸಮೃದ್ಧಿ ಶಿಕ್ಷಣ ಟ್ರಸ್ಟ್ ಎಲ್ರನ್ನೂ ಕೂಡ ಗುರುತಿಸಿ ನಾವೊಂದು ಗೌರವ ಕೊಡೋಂತ ಕೆಲಸ ನಾವು ನಮ್ಮ ಸಮೃದ್ಧಿ ಶಿಕ್ಷಣ ಟ್ರಸ್ಟ್ ನ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ಎಲ್ಲ ಟ್ರಸ್ಟ್ಗಳನ್ನ ಎಲ್ಲ ಸೇರಿ ನಾವೆಲ್ಲರೂ ಕೂಡ ಇಡೀ ಕ್ಷೇತ್ರದಲ್ಲಿ ಅಂತವ್ರನ್ನೆಲ್ಲ ಗುರುತಿಸಿ ನಾವೊಂದು ಸನ್ಮಾನ ಮಾಡೋಂತ ಕಾರ್ಯಕ್ರಮನ ನಾವು ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.